ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ ಎರಡು, ಆರನೆಯ ತರಗತಿ, ಅಧ್ಯಾಯ ಆರು, ಸುತ್ತಳತೆ ಮತ್ತು ವಿಸ್ತೀರ್ಣ. ಈ ಪಾಠದಲ್ಲಿ ಈ ದಿನ ನಾವು ಪುಟ ಸಂಖ್ಯೆ ಹನ್ನೊಂದರಲ್ಲಿರ್ತಕ್ಕಂಥ ಕಂಡುಹಿಡಿಯಿರಿ ಅನ್ನೋ ಒಂದು ಶೀರ್ಷಿಕೆಯಡಿ ನಾವು ಲೆಕ್ಕಗಳನ್ನು ಮಾಡೋಣ. ನಿಮ್ಮ ಪಠ್ಯಪುಸ್ತಕದ ಕೊನೆಯಲ್ಲಿ ನೀಡಿರುವ ಟ್ಯಾನ್ ಗ್ರಾಮ್ ತುಣುಕುಗಳನ್ನು ಕತ್ತರಿಸಿ ಅಂತ. ಈ ರೀತಿ ಒಂದು ನಿಮ್ಮ ಕೊನೆಯಲ್ಲಿ, ಪಠ್ಯಪುಸ್ತಕದ ಕೊನೆಯಲ್ಲಿ ಒಂದು ಟ್ಯಾನ್ ಗ್ರಾಮ್ ಚಿತ್ರ ಇದೆ, ಅದನ್ನು ನೀವು ಕಟ್ ಮಾಡ್ಕೋಬೇಕು. ಇಲ್ಲಿ ಆಲೇ ನಾನು ಕಟ್ ಮಾಡಿದ್ದೀನಿ, ಇಲ್ಲಿ ಇಲ್ಲಿ ಕಟ್ ಮಾಡಿದ್ದೀನಿ, ನೀವು ಕೂಡ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಈ ರೀತಿ ಅವನ್ನ ಬೇರೆ ಬೇರೆ ಮಾಡ್ಕೊಳ್ಳಿ. ನೋಡಿರಿ, ಈ ರೀತಿ ಕಟ್ ಆಗ್ತಾವೆ ಅವು. ಎಲ್ಲೆಲ್ಲಿ ವೈಟ್, ಎಲ್ಲೆಲ್ಲಿ ಇಲ್ಲಿ ವೈಟ್ ಇದೆಯೋ, ಗೆರೆ ಇದೆಯೋ ಅಲ್ಲಿಗೆ ನೀವು ಕಟ್ ಮಾಡಿದರೆ ಈ ರೀತಿ ಭಾಗಗಳು ನಮಗೆ ಸಿಗ್ತವೆ ಅಂತ. ಇಷ್ಟು ಭಾಗಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಭಾಗಗಳು ಸಿಕ್ಕಿದ್ದಾವೆ. ಆರಲ್ಲ, ಏಳು, ಏಳು ಭಾಗಗಳು A B C D E F G ವರೆಗೂ ಸಿಕ್ಕಿದ್ದಾವೆ. ನೆಕ್ಸ್ಟ್ ಈಗ ಅದರಲ್ಲಿ ಒಂದನೇ ಪ್ರಶ್ನೆಗೆ ಉತ್ತರಿಸೋಣ. ಒಂದೇ ವಿಸ್ತೀರ್ಣವನ್ನು ಎಷ್ಟು ತುಣುಕುಗಳು ಹೊಂದಿವೆ ಅನ್ವೇಷಿಸಿ ಲೆಕ್ಕಾಚಾರ ಮಾಡಿ ಅಂತ ಹೇಳಿದ್ದಾನೆ. ಈಗ ಎ ಮತ್ತು ಬಿಗಳು ಒಂದೇ ವಿಸ್ತೀರ್ಣ ಹೊಂದಿವೆ. A is equal to B ವಿಸ್ತೀರ್ಣ, ಎನ ವಿಸ್ತೀರ್ಣ is equal to ಬಿನ ವಿಸ್ತೀರ್ಣ. ಇಲ್ಲಿ ನೋಡ್ರಿ ಚಿತ್ರ, ಇವು ತುಣುಕುಗಳು, ಕಟ್ ಮಾಡಿರೋ ತುಣುಕುಗಳು. ಇದು ಎ, ಇದು ಬಿ, ಇವೆರಡನ್ನ ಸೇರಿಸ್ಬಿಟ್ರೆ ನಮಗೆ ಒಂದೇ ವಿಸ್ತೀರ್ಣವನ್ನು ಇವು ಹೊಂದಿದ್ದಾವೆ. ಹಾಗಾಗಿ ಎ ಮತ್ತು ಬಿ. ತದನಂತರ ಸಿ ಮತ್ತು ಇ ಇವೆರಡೂ ಕೂಡ ಒಂದೇ ವಿಸ್ತೀರ್ಣ ಹೊಂದಿದ್ದಾವೆ. ಸಿ ಮತ್ತು ಇ ಅನ್ನು ತೆಗೆದುಕೊಂಡ್ರೆ ಇವು ಕೂಡ ನಾವು ಒಂದರ ಮೇಲೊಂದು ನಾವು ಇಟ್ಟರೆ ಅವು ಕರೆಕ್ಟಾಗಿ ಒಂದ್ರ ಮೇಲೊಂದು ಹೊಂದ್ಕೊಳ್ತವೆ. ಹಂಗಾಗಿ ಸಿ ಮತ್ತು ಇ ಒಂದೇ ವಿಸ್ತೀರ್ಣವನ್ನು ಹೊಂದಿದ್ದಾವೆ. ಇದನ್ನು ನಾವು ಲೆಕ್ಕಾಚಾರ ಮಾಡಿ ಅಂತ ಹೇಳಿದ್ರೆ, ಲೆಕ್ಕಾಚಾರ ಏನಾರು ಮಾಡಿದ್ರು ಅಂದರೆ ಎ ತ್ರಿಭುಜದಲ್ಲಿ ನಾವು ಅರ್ಧ ಇಂಟು ಪಾದ ಇಂಟು ಎತ್ತರ ವಿಸ್ತೀರ್ಣದ ಸೂತ್ರ ಆಗಿರೋದ್ರಿಂದ ನಾವು ಎರಡನೇ ಒಂದು ಇಂಟು ಇಲ್ಲಿ ಪಾದ, ಪಾದ ಇಲ್ಲಿ ನಾವು ಇದು ಹತ್ತು ಸೆಂಟಿಮೀಟ್ರ್ ಇದೆ, ನಾವು ಸ್ಕೇಲಲ್ಲಿ ನಾವು ಅಳೆದಾಗ ಹತ್ತು ಸೆಂಟಿಮೀಟ್ರ್ ಇದೆ. ಎತ್ತರ ಇದು ಕೂಡ ಎತ್ತರ ಆಗುತ್ತೆ ಇದು, ಯಾಕಂದರೆ ಇದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಇದು ಲಂಬಕೋನ ತ್ರಿಭುಜ, ಇದು ಪಾದ, ಇದು ಎತ್ತರ ಆಗುತ್ತೆ. ಹಾಗಾಗಿ ಪಾದ ಇಂಟು ಎತ್ತರ ಎರಡೈದಲೇ ಹತ್ತಾಗುತ್ತೆ, ಐದು ಹತ್ತಲೇ ಐವತ್ತು ಚದರ ಸೆಂಟಿಮೀಟ್ರು ಎ ತ್ರಿಭುಜ ಇದೆ. ಅದೇ ರೀತಿ ಬಿ ತ್ರಿಭುಜನೂ ಕೂಡ ಐವತ್ತು ಸೆಂಟಿಮೀಟ್ರು, ಎರಡು ಸಮ ಅಂತಂದೆ. ನೆಕ್ಸ್ಟ್ ಈ ತ್ರಿಭುಜ ತಗೊಂಡ್ರೆ ಅದರಲ್ಲಿ ಅದು ಕೂಡ ಸೇಮು, ಅರ್ಧ ಇಂಟು ಪಾದ ಇಂಟು ಎತ್ತರ. ಇಲ್ಲಿ ಪಾದ ಐದು ಸೆಂಟಿಮೀಟ್ರ್ ಇದೆ, ಎತ್ತರನೂ ಐದು ಸೆಂಟಿಮೀಟ್ರ್ ಇದೆ. ಹಾಗಾಗಿ ಐದೈದಲೇ ಇಪ್ಪತ್ತೈದು, ಎರಡನೇ ಇಪ್ಪತ್ತೈದು ಆಗುತ್ತೆ. ಅಂದರೆ ಇದ್ರಾಗ ಅರ್ಧ ಹನ್ನೆರಡೂವರೆ ಆಗುತ್ತೆ. ಸಿ ತ್ರಿಭುಜನೂ ಕೂಡ ಅಷ್ಟೇ ಇದೆ ಅಂತಂದೇಳಿ ಇದು ಲೆಕ್ಕಾಚಾರ. ನೆಕ್ಸ್ಟು ಎಫ್ ತ್ರಿಭುಜನೂ ಜಿ ಸಮಾಂತರ ಚತುರ್ಭುಜ ಇವೆರಡೂ ಕೂಡ ಸಮ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ನಾವು ಲೆಕ್ಕಾಚಾರ ಮಾಡಿದರೆ ಈ ಎಫ್ ತ್ರಿಭುಜದಲ್ಲಿ ಅರ್ಧ ಇಂಟು ಪಾದ ಇಂಟು ಎತ್ತರ, ಪಾದ ಏಳು ಸೆಂಟಿಮೀಟ್ರ್ ಇದೆ, ಎತ್ತರ ಕೂಡ ಏಳು ಸೆಂಟಿಮೀಟ್ರ್ ಇದೆ. ಅವಾಗ ಏಳು ಏಳು ನಲವತ್ತೊಂಬತ್ತು, ಇಪ್ಪತ್ನಾಲ್ಕು ಪಾಯಿಂಟ್ ಐದು ಚದರ ಸೆಂಟಿಮೀಟ್ರು, ಇಪ್ಪತ್ನಾಲ್ಕು ಪಾಯಿಂಟ್ ಐದು ಚದರ ಸೆಂಟಿಮೀಟ್ರ್. ನಾವು ಓವರಾಲ್ ಆಗಿ ತಗೊಂಡಾಗ ಇದನ್ನು ಇಪ್ಪತ್ತೈದಕ್ಕೆ ರೌಂಡ್ ಮಾಡ್ಕೊಳ್ಳೋಣ. ಇಪ್ಪತ್ತೈದಕ್ಕೆ ರೌಂಡ್ ಮಾಡ್ಕೊಂಡ್ಬಿಟ್ರೆ ಡಿ ಕೂಡ ಇದ್ರ ವಿಸ್ತೀರ್ಣನೂ ಕೂಡ ಇದು ಐದು ಸೆಂಟಿಮೀಟ್ರು, ಇದು ಐದು ಸೆಂಟಿಮೀಟ್ರು, ಇಪ್ಪತ್ತೈದು ಚದರ ಸೆಂಟಿಮೀಟ್ರ್ ಆಗುತ್ತೆ. ಹಾಗಾಗಿ ಇವು ಮೂರೂ ಕೂಡ ಸಮ ಅಂತ ನಾವು ಬರಿಬೋದು. ಹಾಗಾಗಿ ನಾವು ಇಲ್ಲಿ ಏನು ಸೇರಿಸೋಣ ಅಂದರೆ ಇದ್ರ ಜೊತೆಗೆ ಡಿ, ಎಫ್ ಮತ್ತು ಜಿ ಇವು ಕೂಡ ಸಮ. ಡಿ, ಎಫ್ ಮತ್ತು ಜಿ ಇವು ಕೂಡ ಸಮ ಅಂತಂದೇಳಿ ಬರಿಬೋದು. ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಹೋಗೋಣ. ಸಿ ಆಕೃತಿಗೆ ಹೋಲಿಸಿದರೆ ಡಿ ಆಕೃತಿ ಎಷ್ಟು ಪಟ್ಟು ದೊಡ್ಡದಾಗಿದೆ? ಸಿ, ಡಿ ಮತ್ತು ಇ ಆಕೃತಿಗಳ ನಡುವಿನ ಸಂಬಂಧವೇನು? ಇಲ್ಲಿ ನೋಡ್ರಿ, ಸಿ ಆಕೃತಿಗೆ ನಾವು ಇದನ್ನು ಹೋಲಿಸ್ಬಿಟ್ರೆ, ನಾವು ಇದನ್ನು ಕರೆಕ್ಟಾಗಿ ಇದ್ರ ಮೇಲೆ ಇಟ್ಟರೆ ಅರ್ಧ ಆಗುತ್ತಿದು. ಇದು ಅರ್ಧ ಆಗಿರೋದ್ರಿಂದ ಇದು ಡಿ ಅನ್ನೋದು ಸಿಗಿಂತ ಡಬಲ್ ಇದೆ, ಅಂದರೆ ಎರಡು ಪಟ್ಟು ಜಾಸ್ತಿ ಇದೆ. ಸಿ ಆಕೃತಿಗೆ ಹೋಲಿಸಿದರೆ ಡಿ ಆಕೃತಿಯು ಎರಡು ಪಟ್ಟು ದೊಡ್ಡದಾಗಿದೆ. ಆಮೇಲೆ ಇವು ಇವು ಮೂರರ ಸಂಬಂಧ ಏನಪ್ಪ ಅಂದರೆ ಸಿ ಪ್ಲಸ್ ಇ ಸೇರಿದರೆ ಡಿ ಆಗುತ್ತೆ. ನೋಡ್ರಿ, ಇಲ್ಲಿ ಸಿ ಪ್ಲಸ್ ಇ ಈ ಮೂರನ್ನ ಈ ಎರಡನ್ನು ಕರೆಕ್ಟಾಗಿ ಸೇರಿಸ್ಬಿಟ್ರೆ ನಮಗೆ ಡಿ ಮುಚ್ಚೋಗ್ತಾ ಇದೆ, ಅಂದರೆ ಡಿ ಚೌಕ ಮುಚ್ಚೋಗ್ತಾ ಇದೆ. ಹಾಗಾಗಿ ಸಿ ಪ್ಲಸ್ ಇ ಸೇರಿದರೆ ಡಿ ಆಗ್ತಾ ಇದೆ. ಹಾಗಾಗಿ D is equal to C plus E, ಅಂದರೆ ಸಿ ಮತ್ತು ಇ ವಿಸ್ತೀರ್ಣಗಳ ಮೊತ್ತಕ್ಕೆ ಡಿಯ ವಿಸ್ತೀರ್ಣ ಸಮನಾಗಿದೆ. ಮೂರನೇ ಪ್ರಶ್ನೆ, ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ? ಆಕೃತಿ ಡಿ ಅಥವಾ ಆಕೃತಿ ಎಫ್? ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿ. ಇಲ್ಲಿ ಮೂರನೇದು ಡಿ ಮತ್ತು ಎಫ್ ಒಂದೇ ವಿಸ್ತೀರ್ಣ ಹೊಂದಿದವೆ. D is equal to F ವಿಸ್ತೀರ್ಣದಲ್ಲಿ. ಯಾಕಪ್ಪ ಅಂದರೆ ಇದಕ್ಕೆ ಕಾರಣ ಏನಪ್ಪ ಅಂದರೆ ನಾವು ಸಿ ಮತ್ತು ಇ ಸಿ ಮತ್ತು ಇ ಎರಡೂ ಸೇರಿಸಿ ಡಿ ಆಗುತ್ತೆ ಅಂತ ನಾವು ನೋಡಿದ್ವಿ. ಈಗ ಎಫ್ ಕೂಡ ಅದೇ ರೀತಿ ಸಿ ಮತ್ತು ಇ ಇವೆರಡೂ ಸೇರಿಸಿದರೆ ನೋಡ್ರಿ, ಇಲ್ಲಿ ಇವೆರಡನ್ನ ನಾವು ಸೇರಿಸಿದರೆ ಎಫ್ ಮುಚ್ಚೋಗ್ತಾ ಇದೆ. ಅಂದರೆ ಕರೆಕ್ಟಾಗಿ ಎರಡೂ ಸೇರಿಸಿದರೆ ಕರೆಕ್ಟಾಗಿ ಎಫ್ ಆಗ್ತಾ ಇದೆ. ಅದೇ ರೀತಿ ಇದು ಸಿ ಮತ್ತು ಇನ ಕೂಡ ನಾವು ಈ ರೀತಿ ನಾವು ಇದ್ರ ಮೇಲೆ ಡಿ ಮೇಲೆ ಇಟ್ಟರು ಕೂಡ ಅದು ಡಿ ಮುಚ್ಚೋಗ್ತಾ ಇದೆ. ಅಂದರೆ ಡಿ ಮತ್ತು ಎಫ್ ಎರಡು ಸೇಮ್ ಅಂತಂದೇಳಿ.
ಸರಿನಾ? ಡಿನೂ ಮುಚ್ಚೋಗ್ತಾ ಇದೆ, ಎಫ್ನು ಮುಚ್ಚೋಗ್ತಾ ಇದೆ. ಅಂದರೆ ಸಿ ಮತ್ತು ಇ ಸೇರಿಸಿದರೆ ಎಫ್ ಆಗ್ತಾ ಇದೆ, ಸಿ ಮತ್ತು ಇ ಸೇರಿಸಿದರೆ ಡಿ ಆಗ್ತಾ ಇದೆ. ಹಾಗಾಗಿ D is equal to C plus E, F is equal to C plus E. ಹಾಗಾಗಿ ಆದ್ದರಿಂದ D is equal to F, ಅಂದರೆ ಎರಡೂ ವಿಸ್ತೀರ್ಣಗಳು ಸಮ ಅಂತಂದೇಳಿ. ಈಗ ನಾಲ್ಕನೇ ಪ್ರಶ್ನೆ ಓದೋಣ. ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ, ಆಕೃತಿ ಎಫ್ ಅಥವಾ ಆಕೃತಿ ಜಿ? ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿ. ಈಗ ನಾವು ಇದನ್ನು ನೋಡಿದರೆ ಇದಕ್ಕುತ್ತರ ಎಫ್ ಮತ್ತು ಜಿ ಕೂಡ ಒಂದೇ ವಿಸ್ತೀರ್ಣ ಹೊಂದಿವೆ. ಅದೆಂಗೆ? ಈಗ F is equal to C plus E ಅಂತ ನಾವು ಅಲ್ಲೇ ಪ್ರೂವ್ ಮಾಡಿದ್ದೀವಿ. ಅಂದರೆ ಎಫ್ ಮೇಲೆ ಸಿ ಮತ್ತು ಇ ತ್ರಿಭುಜಗಳನ್ನು ಇಟ್ಟಾಗ ಎಫ್ ಮುಚ್ಚೋಗುತ್ತೆ. ಅಂದರೆ ಎರಡು ಇವೆರಡೂ ಸೇರಿಸಿ ಒಂದೇ ವಿಸ್ತೀರ್ಣ, ಇವೆರಡು ಈ ಇದರ ವಿಸ್ತೀರ್ಣ ಇವೆರಡರ ವಿಸ್ತೀರ್ಣ ಕೂಡಿಸಿದರೆ ಎಲ್ಲ ಒಂದೇ. ಹಾಗಾಗಿ ಇಲ್ಲೂ ಕೂಡ ಜಿನ ಜಿ ಮೇಲೆ ನಾವು ಈ ಎರಡೂ ತ್ರಿಭುಜಗಳನ್ನು ಇಟ್ಟಾಗ ನೋಡ್ರಿ, ಈ ಜಿ ಮೇಲೆ ಈ ಒಂದು ಈ ತ್ರಿಭುಜ ಆಮೇಲೆ ಸಿ ತ್ರಿಭುಜ ಎರಡನ್ನು ಇಟ್ಟಾಗ ಕರೆಕ್ಟಾಗಿ ಅದು ಮುಚ್ಚಿ ಹೋಗ್ತಾ ಇದೆ. ಅಂದರೆ ಎರಡರ ವಿಸ್ತೀರ್ಣ ಸೇರಿ ಡಿ ಅಲ್ಲ ಜಿ ವಿಸ್ತೀರ್ಣ ಆಗ್ತಾ ಇದೆ. ಹಾಗಾಗಿ G is equal to C plus E ಆಗುತ್ತೆ. ಹಾಗಾಗಿ G is equal to F ಆಗುತ್ತೆ. ಎಫ್ ಮತ್ತು ಜಿ ಒಂದೇ ವಿಸ್ತೀರ್ಣ, ಇದರ ವಿಸ್ತೀರ್ಣನೂ ಕೂಡ ಡಿ ವಿಸ್ತೀರ್ಣಕ್ಕೆ ಸಮನಾಗಿದೆ. ಹಾಗಾಗಿ <clears throat> ಇದು ಎಫ್ ಮತ್ತು ಜಿ ಒಂದೇ ವಿಸ್ತೀರ್ಣ ಹೊಂದಿದವೆ. ಈಗ ಐದನೇ ಪ್ರಶ್ನೆ, ಜಿ ಆಕೃತಿಗೆ ಹೋಲಿಸಿದರೆ ಎ ಆಕೃತಿಯ ವಿಸ್ತೀರ್ಣ ಎಷ್ಟು? ಇದು ಎರಡು ಪಟ್ಟು ದೊಡ್ಡದಾಗಿದೆಯೇ, ನಾಲ್ಕು ಪಟ್ಟು ದೊಡ್ಡದಾಗಿದೆಯೇ? ಇದಕ್ಕೆ ಉತ್ತರ, ಜಿ ಆಕೃತಿಯ ವಿಸ್ತೀರ್ಣಕ್ಕಿಂತ ಎ ಆಕೃತಿಯ ವಿಸ್ತೀರ್ಣವು ಎರಡು ಪಟ್ಟು ದೊಡ್ಡದಾಗಿದೆ. ಇದು ಹೆಂಗಪ್ಪ ಅಂದರೆ, ಈಗ ನಾವು G is equal to F ಅಂತಂದೇಳಿ ನಾವು ಪ್ರೂವ್ ಮಾಡಿದ್ವಿ. ಅಂದರೆ ಇವೆರಡು ಒಂದೇ, ಜಿ ಮತ್ತು ಎಫ್ ಎರಡು ಒಂದೇ. ಹಾಗಾಗಿ ಎಫ್ನ ನಾವು ಈ ಒಂದು ಎ ತ್ರಿಭುಜದ ಮೇಲೆ ಹಿಂಗಿಟ್ರೆ, ಇದಿಟ್ಟರೆ ಇನ್ನು ಸಿ ಪ್ಲಸ್ ಇ ಕೂಡ ಇದು ಕೂಡ ಎರಡು ಒಂದೇ. ಹಾಗಾಗಿ ನಾವು ಈ ಸಿ ಪ್ಲಸ್ ಇ ಬೇಡ, ಇದನ್ನೇ ಎಫನ್ನು ತಗೊಂಡ್ರೆ ಕರೆಕ್ಟಾಗಿ ಅರ್ಧಕ್ಕೆ ಕೂತ್ಕೊಳ್ತಾ ಇದೆ, ಇನ್ನರ್ಧ ಈ ಕಡೆಗೆ ಕೂತ್ಕೊಳ್ತದೆ. ಎಫ್ ಈ ರೀತಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಎರಡು ಪಟ್ಟು ದೊಡ್ಡದಾಗಿದೆ. G is equal to F ಆಗಿರೋದ್ರಿಂದ F is equal to C plus E ಇದು ಬೇಡ ನಮಗೆ. ಎಫ್ ಎರಡು ತ್ರಿಭುಜದಷ್ಟು ಎ ಎಯ ಅರ್ಧದಷ್ಟು ಐತಿ ಇದು ಎಫ್. ಎಫ್ ಜಿಗೆ ಸಮನಾಗಿರೋದ್ರಿಂದ ಜಿಯ ವಿಸ್ತೀರ್ಣಕ್ಕಿಂತ ಎ ಆಕೃತಿಯ ವಿಸ್ತೀರ್ಣವು ಎರಡು ಪಟ್ಟು ದೊಡ್ಡದಾಗಿದೆ.
ಆರನೇ ಪ್ರಶ್ನೆ, ಈಗ ನೀವು ಎಲ್ಲ ಏಳು ತುಣುಕುಗಳಿಂದ ರೂಪುಗೊಂಡ ದೊಡ್ಡ ಚೌಕದ ವಿಸ್ತೀರ್ಣವನ್ನು ಸಿ ಆಕೃತಿಯ ವಿಸ್ತೀರ್ಣದಲ್ಲಿ ವ್ಯಕ್ತಪಡಿಸಬಹುದೇ ಅಂತ. ಈಗ ಪೂರ್ತಿ ಏನು ಇದು ಇದೆ ಈ ಒಂದು ಟ್ಯಾನ್ ಗ್ರಾಮ್ ಚಿತ್ರ, ಈ ಏಳು ಚಿತ್ರಗಳನ್ನು ಸೇರಿಸಿದಾಗ ಈ ಸಿಯ ಇದು ಯಾವುದು ಸಿಯ ಆಕೃತಿಯ ವಿಸ್ತೀರ್ಣದಲ್ಲಿ ನಾವು ವ್ಯಕ್ತಪಡಿಸಬೇಕು. ಅದನ್ನು ವ್ಯಕ್ತಪಡಿಸಿದರೆ ಸಿ ಆಕೃತಿಯ ಹದಿನಾರು ಪಟ್ಟು ಒಟ್ಟು ಆಕೃತಿಯ ವಿಸ್ತೀರ್ಣವಾಗಿದೆ. ಹೆಂಗೆ? ಸಿ is equal to ಒಂದು ಅಂತ ತಿಳ್ಕೊಳ್ಳೋಣ. ಸಿನು ಇನು ಸಮ ಆಗಿರೋದ್ರಿಂದ ಇದು ಒಂದು ಇದು ಒಂದು ಎರಡು ಆಯಿತು. ನೆಕ್ಸ್ಟ್ ಡಿ ಅನ್ನೋದು ಸಿ ಪ್ಲಸ್ ಇ ಆಗೈತೆ, ಅಂದರೆ ಎರಡು, ಇದೊಂದು ಇದೊಂದು ಎರಡು ಆಗುತ್ತೆ. ಡಿ is equal to ಎರಡು. ಡಿ ಯಾವುದಕ್ಕೆ ಸಮ ಇದೆ? ಎಫ್ಗೆ ಸಮ ಇದೆ, ಜಿಗೆ ಸಮ ಇದೆ. ಇದೆರಡು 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 ಒಟ್ಟು ಆರು. ನೆಕ್ಸ್ಟ್ ಎ, ಎನ ತಗೊಂಡ್ರೆ ನಾವು ಎಫ್ನ ಡಬಲ್ ಇದೆ ಅಥವಾ ಜಿನ ಡಬಲ್ ಇದೆ ಎ, ಎಫ್ ಸಿನ ಡಬಲ್ ಇದೆ ಅಂದರೆ ಎಫ್ ಅಂದರೆ ಎರಡು, ಇದರ ಡಬಲ್ ಎ ಅಂದರೆ ನಾಲ್ಕು, ಇದು ನಾಲ್ಕು ಸಿನಷ್ಟು ಇದೆ. ಹಾಗಾಗಿ ಬಿ ಎ ಮತ್ತು ಬಿ ಎರಡೂ ಸಮ ಇರೋದ್ರಿಂದ ನಾಲ್ಕು ನಾಲ್ಕು ಎಂಟಾಗುತ್ತೆ. ಎಂಟು ಆರು ಹದಿನಾಲ್ಕು, ಹದಿನಾಲ್ಕು ಎರಡು ಹದಿನಾರು, ಹದಿನಾರು ಪಟ್ಟು ಸಿ ಆಕೃತಿಯ ಸಿ ಆಕೃತಿಯ ಹದಿನಾರು ಪಟ್ಟು ಜಾಸ್ತಿ ಪೂರ್ತಿ ಇದೊಂದು ಏಳು ತುಣುಕುಗಳನ್ನು ಸೇರಿಸಿದಾಗ ಇದು ಇದೆ ಅಂತ. ನೆಕ್ಸ್ಟ್ ಏಳನೇ ಪ್ರಶ್ನೆಗೆ ಹೋಗೋಣ. ಈ ಏಳು ತುಣುಕುಗಳನ್ನು ಜೋಡಿಸಿ ಒಂದು ಆಯತವನ್ನು ರೂಪಿಸಿ. ಈಗ ಸಿ ಆಕೃತಿಯ ವಿಸ್ತೀರ್ಣದಲ್ಲಿ ಎಫ್ ಆಯತದ ವಿಸ್ತೀರ್ಣ ಎಷ್ಟು? ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿ. ಈಗ ನೋಡಿ ಮಕ್ಕಳೇ, ಇದು ಆಯತವಾಗಿ ನಿಮಗೆ ಕಾಣ್ತಾ ಇದೆ. ಈ ರೀತಿ ಸೇರಿಸಿದರೆ ಇದು ಆಯತವಾಗಿ ಕಾಣ್ತಾ ಇದೆ. ಈ ಆಯತ ಆಗಿ ಮೊದಲೇ ಚೌಕ ಇತ್ತು, ಅದು ನಾವು ಕಟ್ ಮಾಡಿ ಇದನ್ನು ಆಯತವಾಗಿ ಮಾಡಿ ಅಂದರೆ ಈಗ ಆಯತದ ಒಟ್ಟು ವಿಸ್ತೀರ್ಣ, ವಿಸ್ತೀರ್ಣ ಬದಲಾಗೋದಿಲ್ಲ. ಆಯತದ ಒಟ್ಟು ವಿಸ್ತೀರ್ಣವು ಆಕಾರ ಸಿ ವಿಸ್ತೀರ್ಣದ ಹದಿನಾರು ಪಟ್ಟು, ಮೊದಲೇ ಹದಿನಾರು ಪಟ್ಟೇ ಇತ್ತು, ಈಗೂ ಕೂಡ ಹದಿನಾರು ಪಟ್ಟು ಹೆಚ್ಚಾಗಿರ್ತದೆ. ಯಾಕೆಂದರೆ ತುಣುಕುಗಳನ್ನು ಮರುಜೋಡಿಸುವುದರಿಂದ ಒಟ್ಟು ವಿಸ್ತೀರ್ಣ ಬದಲಾಗೋದಿಲ್ಲ, ಸಂರಚನೆ ಬದಲಾಗ್ತದೆ, ಬೇರೆ ಬೇರೆ ಕಡೆ ಆಗ್ತವೆ ಅವು ತುಣುಕುಗಳು, ಆದರೆ ಒಟ್ಟು ವಿಸ್ತೀರ್ಣವು ಹಾಗೆಯೇ ಇರ್ತದೆ, ಒಟ್ಟು ವಿಸ್ತೀರ್ಣ ಹಾಗೆಯೇ ಇರ್ತದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಈ ಏಳು ತುಣುಕುಗಳಿಂದ ರೂಪುಗೊಂಡ ಚೌಕ ಮತ್ತು ಆಯತದ ಸುತ್ತಳತೆಗಳು ವಿಭಿನ್ನವಾಗಿವೆಯೇ ಅಥವಾ ಒಂದೇ ಆಗಿವೆಯೇ? ನಿಮ್ಮ ಉತ್ತರಕ್ಕೆ ವಿವರಣೆಯನ್ನು ನೀಡಿ. ಈಗ ಚೌಕ ಮತ್ತು ಆಯತದ ಸುತ್ತಳತೆಯು ಭಿನ್ನವಾಗಿರುತ್ತದೆ, ಅಂದರೆ ಬೇರೆಯಾಗಿರುತ್ತದೆ. ಏಕೆಂದರೆ ಆಕಾರಗಳು ವಿಭಿನ್ನವಾಗಿ ಜೋಡಿಸಲ್ಪಟ್ಟಿರುತ್ತವೆ. ಸುತ್ತಳತೆಯು ಆಕಾರದ ಜ್ಯಾಮಿತಿಯನ್ನು ಅವಲಂಬಿಸಿರುತ್ತದೆ ಮತ್ತು ತುಣುಕುಗಳು ಒಂದೇ ಆಗಿದ್ದರೂ ಆಯತಕ್ಕೆ ಮರುಜೋಡಣೆ ಮಾಡುವುದರಿಂದ ಸುತ್ತಳತೆಯ ಉದ್ದಗಳು ಬದಲಾಗ್ತವೆ. ಸುತ್ತಳತೆಗಳು ಬದಲಾಗ್ತವೆ, ವಿಸ್ತೀರ್ಣ ಬದಲಾಗೋದಿಲ್ಲ, ಸುತ್ತಳತೆಗಳು ಬದಲಾಗ್ತವೆ. ಇಲ್ಲಿಗೆ ಈ ಒಂದು ಕಂಡುಹಿಡಿಯಿರಿ ಅನ್ನೋ ಒಂದು ಶೀರ್ಷಿಕೆಯಡಿ ಲೆಕ್ಕಗಳು ಬಿಡಿಸಿದ್ವಿ. ಈ ಒಂದು ಮುಂದಿನ ವಿಡಿಯೋದಲ್ಲಿ ನಾವು ಕೊನೆಯ ಒಂದು ಪೇಜ್ನಲ್ಲಿ ಇರ್ತಕ್ಕಂಥ ಕಂಡುಹಿಡಿಯಿರಿ ಅನ್ನೋ ಒಂದು ಲೆಕ್ಕಗಳನ್ನು ಬಿಡಿಸೋಣ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.